ಫಾಲೋ ಮಾಡ್ತಾ ಇದ್ದೀರಾ?
ಆಯ್ತಾ ಆಯ್ತಾ?
ಏನಕ್ಕೆ ನನ್ನನ್ನು ಫಾಲೋ ಮಾಡ್ತಾ ಇದ್ದೀರಾ?
ಬಾ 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 ಬಾ, ಬನ್ನಿ ಹೋಗೋಣ.
ಏನಂತ ಫಾಲೋ ಮಾಡ್ತಾ ಇದ್ದೀರಾ ನೀವು? ಯಾಕೆ ಫಾಲೋ ಮಾಡಬೇಕು?
ಅಲ್ಲ ಮೇಡಮ್, ಅಲ್ಲ ಮೇಡಮ್, ನಿಮ್ಮನ್ನು ಫಾಲೋ ಮಾಡೋದು.
ಬೇಡ, ನೀವು ನನಗೆ ಯಾವ ಹೆಲ್ಪ್ ಬೇಡ ನಿಮ್ಮದು. ನಿಮ್ದು ಮಾಡಿರುವ ಹೆಲ್ಪ್ ಇದೆಯಲ್ಲ, ಜೀವನ
ಲೋಗೋ ತೆಗೀರಣ್ಣ.
ಲೋಗೋ ಬೇರೆ.
ಚೂರು ಚೂರು ತುಂಬ ಹಿಂದೆ, ಸ್ವಲ್ಪ ಹಿಂದೆ ಇಡಿ, ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ ಇಡಿ, ಬೇರೆಯವ್ರಿಗೆ
ಪರ್ಯಂತ ನಾನು ಸಾಯ್ಬೇಕಾಗಿದ್ದ ಪರಿಸ್ಥಿತಿ ಬಂದಿದೆ ನಿಮ್ಮ ಹೆಲ್ಪ್ನಿಂದ.
ಮೇಡಮ್ ಹೋಗಿ ಮೇಡಮ್, ಮೇಡಮ್
ಆಯ್ತು ಆಯ್ತು, ಹೋಗಿ.
ಹೋಗಿ.
ಆಯ್ತು, ಹೋಗಿ ಹೋಗಿ ಹೋಗಿ
ಆಯ್ತು ಆಯ್ತು, ನೀವು ಹೋಗಿ.
ಹೊರಡಿ ಮೇಡಮ್, ಹೊರಡಿ ಮೇಡಮ್.
ನಿಮ್ಮಿಂದ ಬರೋದಿಲ್ಲ ನಾವು ಬಿಡಿ.
ಹೋಗಿ ಮೇಡಮ್.
ಬರಲ್ಲ, ಹೊರಡಿ.
ನೀವು ಹೇಳಿದ ಮೇಲೆ ಬರೋದಿಲ್ಲ.
ಯಾಕೆ ಬಂದ್ರೆ ಹಾಗಾದ್ರೆ? ನಾನು ಹಿಂದೆ ಬರ್ತಿರ್ಬೇಕು, ನೀವು ಯಾಕೆ ಫಾಲೋ ಮಾಡ್ಕೊಂಡು ಬರ್ಬೇಕು?
ಅಲ್ಲ, ಇಷ್ಟೊತ್ತು ವಿಚಾರಣೆ ಆಯ್ತಲ್ಲ, ನೀವೇನಾದರೂ ಹೇಳ್ತೀರಿ ಅಂತ.
ಏನಕ್ಕೆ ಯಾವ್ದಾದ್ರೂ ನಿಮಗೆ ಏನಕ್ಕೆ ಬೇಕು? ನಿಮಗೆ ಏನಕ್ಕೆ ಬೇಕು ನಾನು ಕೇಳ್ತಾ ಇದ್ದೀನಿ.
ಅಲ್ಲ, SITಗೆ ಹೋಗಿ ಬಂದ ಮೇಲೆ ಮಾತಾಡ್ತೀನಿ ಅಂದ್ರಲ್ಲ.
ನಿಮಗೆ ಯಾತಕ್ಕೆ ಬೇಕು? ನಿಮಗೆ ಯಾತಕ್ಕೆ ಬೇಕು ಅನ್ನೋದು ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ.
ಅಲ್ಲ, ಇದು ಪಬ್ಲಿಕ್ ಸಾರ್ವಜನಿಕ ಪ್ರಶ್ನೆ ಅಲ್ಲ ಮೇಡಮ್.
ನಿಮಗೆ ಬೇಡ, ನನಗೆ ಸಾರ್ವಜನಿಕ, ನಿಮ್ಮ ಸಾರ್ವಜನಿಕಕ್ಕೆ ನಾನು ಉತ್ತರ ಕೊಡ್ಬೇಕಾಗಿಲ್ಲ. ನಾನು ಎಲ್ಲಿ ಉತ್ತರ ಕೊಡ್ಬೇಕು ಅಲ್ಲಿ ಉತ್ತರ ಕೊಡ್ತಾ ಇದ್ದೀನಿ. ನಿಮ್ಮಂತ ಕಚಡ ಮೀಡಿಯಾಗಳಿದ್ದಾರಲ್ಲ, ಅಂತ ಮೀಡಿಯಾಗಳಿರೋದಕ್ಕಿಂತ ಎಲ್ಲಾದ್ರೂ ಹೋಗಿ ನಾನು ನೇಣು ಹಾಕೊಂಡು ಸಾಯ್ಬೇಕು ಅಂತ ವ್ಯವಸ್ಥಿತ ಕೂಪವನ್ನು ನನಗೆ ಮಾಡಿದ್ದೀರಾ.
ಆಯ್ತು, ಬಿಡು ಬಿಡು ಗಣೇಶ, ಬಿಡು.
ಸರಿ ಸರಿ, ಹೋಗಿ.
ಹೋಗಿ ಹೋಗಿ ಮೇಡಮ್.
ಸರಿ, ಹೊರಡಿ ಹೊರಡಿ ಹೊರಡಿ.
ಹೋಗಿ ಹೋಗಿ, ಲೋಗೋ ತೆಗೀರಿ, ಲೋಗೋ ತೆಗೀರಿ. ಹೋಗಿ ಹೋಗಿ.
ಹೊರಡಿ ಮಾ, ಹೊರಡಿ ಮಾ.
ನಿಮ್ದು ಆಟ ಇದು ಬೇಡ.
ಮೇಡಮ್, ನಿಮ್ಗೆ ಹೆಲ್ಪ್ ಮಾಡಕ್ಕಂತ.
ನೀವು ನನಗೆ ಯಾವ ಹೆಲ್ಪ್ ಮಾಡೋದು ಬೇಡ. ಸಾಕು, ಮಾಡಿದ್ದು ಇಷ್ಟೋ ತನಕ ಮಾಡಿರೋದು ದೊಡ್ಡ ನಮಸ್ಕಾರ, ದೊಡ್ಡ ನಮಸ್ಕಾರ ನಿಮಗೆ. ನೀವು ಮಾಡಿರೋ ಹೆಲ್ಪ್ ಇದೆಯಲ್ಲ, ಅರ್ಧ ಹೆಲ್ಪ್ ಯಾವ ಮನುಷ್ಯ ಆದವನು ಜನ್ಮಕ್ಕೆ ಅವನಿಗೆ ತುಂಬಾ ಇದು. ನಿಮ್ಮಂತ ಹೆಲ್ಪ್, ನಿಮ್ಮಂತ ಕಚಡ ವ್ಯವಸ್ಥೆ ಇದೆಯಲ್ಲ, ಅದು ತುಂಬಾ ಕಷ್ಟ ಆಗಿ ಹೋಗ್ಬಿಟ್ಟಿದೆ.
ಆಯ್ತು ಮೇಡಮ್, ಹೋಗಿ ಮೇಡಮ್.
ಆಯ್ತು ಆಯ್ತು, ನೀವು ಹೋಗಿ.
ಆಯ್ತು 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 ಆಯ್ತು, ಹೋಗಿ ಹೋಗಿ ಹೋಗಿ. ಬಿಡಿ ಬಿಡಿ ಬಿಡಿ.
ಏನಂತ ತಿಳ್ಕೊಂಡಿದ್ದೀರಾ ಫಾಲೋ ಮಾಡಕ್ಕೆ? ನಾನು ಕಳ್ತನ ಮಾಡಿದ್ದೀನಾ? ಯಾಕೆ ಬೇಕು ನಿಮಗೆ?
ಅಲ್ಲ, SIT ಆದ್ಮೇಲೆ ನೀವು ಮಾತಾಡ್ತೀನಿ, SITಗೆ ಹೋಗಿ ಬಂದ ಮೇಲೆ ಮಾತಾಡ್ತೇನೆ ಅಂತ ಹೇಳಿದಿರಲ್ಲ.
ಯಾಕೆ ಬೇಕು? ಬೇಡ, ನಿಮಗೆ ಯಾಕೆ ಬೇಕು? ನಾನು ಮಾತಾಡೋದು ಬೇರೆ ಪ್ರಶ್ನೆ, ನಿಮಗೆ ಯಾಕೆ ಬೇಕು?
SIT ಆದ್ರ ಮೇಲೆ
ಅಲ್ಲ, ಬೇಕಲ್ಲ ಮೇಡಮ್, ನೀವು ಮಾತಾಡ್ಬೇಕಲ್ಲ.
ಇಲ್ಲ, ನಿಮಗೆ ಯಾಕೆ ಬೇಕು? ನಾನು ಮಾತಾಡೋದಿಲ್ಲ.
ಅಲ್ಲ, ನೀವು ಇಡೀ ಪ್ರಕರಣಕ್ಕೆ ನೀವೇ ಮಾತಾಡ್ಬೇಕು, ಬೇರೆ ಮಾತಾಡ್ಲಿಕ್ಕೆ
ನೋ ಕಾಮೆಂಟ್.
ಮೇಡಮ್, ಕೇಸ್ ವಾಪಸ್ ತಗೊಳ್ತೀರಾ ಅಂತ
ಆಗುದಿಲ್ಲಲ್ಲ ಮೇಡಮ್.
ನಿಮಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ.
ಹೇಳಿದ್ರಂತೆ.
ಈಗ ಕೇಸ್ ವಾಪಸ್ ತಗೊಳ್ತೀರಾ ಮೇಡಮ್?
ಮೇಡಮ್, ಕೇಸ್ ವಾಪಸ್ ತಗೊಳ್ತೀರಾ?
ನಿಮಗೆ ನಾನು ಮಾತಾಡೋ ಅವಶ್ಯಕತೆ ಇಲ್ಲ.
ಬಾ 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 ಬಾ. ಕೇಸ್ ವಾಪಸ್.
ದಯವಿಟ್ಟು ನನ್ನನ್ನು ಫಾಲೋ ಮಾಡಿದ್ರೆ ನಾನು ಇವಾಗ FIR
ಕೇಸ್
logo ಪಿರದಿರಿ.
ಅಲ್ಲ ಅಲ್ಲ ಮೇಡಮ್, ಏನು ಕೇಳಿ ಏನು
ಮಾಡಬೇಕಾಗುತ್ತೆ ನಿಮ್ಮ ಮೇಲೆ. ಇಲ್ಲ, ನಾನು ನೇಣು ಹಾಕೊಂಡು ಸಾಯ್ತೀನಿ. ಬನ್ನಿ, ನೇಣು ಹಾಕೊಂಡು ಸಾಯ್ತೀನಿ, ಬನ್ನಿ.
ಬೇಡ ಬೇಡ ಬೇಡ,
ಬರ್ತೀರಾ?
ಅದೆಲ್ಲ ಬೇಡ ಮೇಡಮ್.
ಬಿಡಿ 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 ಬಿಡಿ
ಬರ್ತೀರಾ?
ಬನ್ನಿ. ಅಲ್ಲ, ನಿಮ್ಗೆ ಮೇಡಮ್ ನಿಮ್
ಬಿಡಿ, ಬೇಡ ಬೇಡ, ಬಿಡಿ.
ಹಾಗಾದ್ರೆ ಹೋಗಿ ಇಲ್ಲಿಂದ.
ಸಪೋರ್ಟ್
ನಾನು ನೇಣು ಹಾಕೊಂಡು ಸಾಯ್ತೀನಿ. ಇಲ್ಲ ಅಂದ್ರೆ ನೀವು ನನ್ನನ್ನು ಫಾಲೋ ಮಾಡಿದೀರಿ ಅಂತ ಹೇಳ್ಕೊಂಡು ನಾನು ಇವಾಗ ನೇಣು ಹಾಕೊಂಡು ಸಾಯ್ಬೇಕಾಗುತ್ತೆ.
ಅಲ್ಲ ಮೇಡಮ್, ನಾವು
ಬೇಡ, ನಾನು ನೇಣು ಹಾಕೊಂಡು ಸಾಯ್ತೀನಿ. ನಿಮ್ಮ ಕಣ್ಣೆದುರಲ್ಲೇ ಇವಾಗ ಹಾಕೊಂಡು ಸಾಯ್ತೀನಿ.
ಅಲ್ಲ ಮೇಡಮ್, ನಿಮ್ ಸಪೋರ್ಟಿಗೆ ಬಂದಿದ್ದು, ನಿಮ್ ಸಪೋರ್ಟಿಗೆ ಬಂದಿದ್ದು, ನಿಮ್ಮ ಕಷ್ಟಕ್ಕೆ ಬಂದಿರುವಂತದ್ದು.
ಬೇಡ, ಬೇಡ, ನೀವು ನನ್ನ ಸಪೋರ್ಟ್ ಬೇಡ. ನೀವು ಯಾವ ಸಪೋರ್ಟ್ ಬೇಡ ನನಗೆ. ನೀವು ಯಾರು ಸಪೋರ್ಟ್? ನೀವು ಯಾರು ನನಗೆ ಸಪೋರ್ಟ್ ಮಾಡಕ್ಕೆ? ಅನ್ನ ಹಾಕ್ತಿದ್ರೆ, ಊಟ ಹಾಕ್ತಿದ್ರೆ ಸಪೋರ್ಟ್ ಅನ್ನಕ್ಕೆ ಯಾವ ಇದಕ್ಕೆ ನೀವು ಸಪೋರ್ಟ್ ಮಾಡಿ ಬರ್ತಿದ್ದೀರಾ?
ನಾ ಮೊಬೈಲ್ ಹಿಂದಿಡಿ.
ಈಗ ನಾನು ಸಾಯ್ಬೇಕಾಗುತ್ತೆ. ನೀವು ಹೋಗ್ತೀರಾ? ಮರ್ಯಾದೆಯಿಂದ ಹೋದ್ರೆ ನಿಮಗೆ ಮರ್ಯಾದೆ ಉಳಿತದೆ. ನಾನು ಮರ್ಯಾದೆ, ನಿಮ್ಮ ಮರ್ಯಾದೆ ಇರ್ಬೇಕಾದ್ರೆ ನಾನು ಸಾಯ್ತೀನಿ.
ನೀವೇನು ಅಲ್ಲ, ಆಯಿತು ಸರಿ.
ಹಾ ಮೇಡಮ್,
ಆಯ್ತು ಬಿಡಿ, ಹೋಗಿ ಹೋಗಿ, ನೀವು ಹೋಗಿ, ನಿಮ್ಮ ಪಾಡಿಗೆ ಹೋಗಿ.
ಹಾ ಹೋಗಿ ರಿಕ್ಷಾದಲ್ಲಿ ಹೋಗಿ ಮೇಡಮ್.
ಹೋಗಿ, ರಿಕ್ಷಾದಲ್ಲೇ ಹೋಗಿ, ನೀವೆಲ್ಲ ಹೋಗ್ತಾರೆ ಹೋಗಿ.
ಬರಲ್ಲ, ಹೋಗಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.